ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ಸಾರ್ವಜನಿಕ ಬಸ್ಗಳಲ್ಲಿ ಪ್ರಯಾಣ ಮಾಡುವಾಗ ಎದುರಿಸುವ ಅನೇಕ ಸವಾಲುಗಳನ್ನು ಸಾಮಾನ್ಯ ವ್ಯಕ್ತಿಗಳಿಗೆ ಕಷ್ಟ ಆಗುವಾಗ ಅಂಗವಿಕಲರಾದ ನಮಗೆ ಹೇಗೆ ಸಮಸ್ಯೆಗಳು ಬರುತ್ತವೆ, ಅವುಗಳನ್ನು ಎದುರಿಸುವುದು ಹೇಗೆ? ಪ್ರತಿ ವರ್ಷವೂ ಈ ಜನವರಿ ತಿಂಗಳಿನಿಂದ ಫೆಬ್ರವರಿ ತಿಂಗಳ ಕೊನೆಯ 28ರವರೆಗೆ ಕಂಡಕ್ಟರ್ ಕೊಡುವ ಕಷ್ಟ ಅಥವಾ ಹಿಂಸೆ ತುಂಗಾ ನಡೆಯುತ್ತವೆ. ಇಂತಹ ಸಂದರ್ಭಗಳಲ್ಲಿ ಅಂಗವಿಕಲರು ಅವುಗಳನ್ನು ಸಹಿಸದೆ ಸುಮ್ಮನೆ ಇರಬಾರದು. ಕಾನೂನು ಸರಿಯಾಗಿ ತಿಳಿದುಕೊಂಡು ತೊಂದರೆ ಕೊಟ್ಟ ನಿರ್ವಾಹಕ ಮತ್ತು ಡ್ರೈವರ್ ಇಬ್ಬರಿಗೂ ಸಂಬಂಧಿಸಿದ ಪ್ರಕರಣ ಪೂರ್ಣ ಮಾಹಿತಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಹೋರಾಟ ಮಾಡಬೇಕು ಮತ್ತು ಅವುಗಳನ್ನು ಪ್ರಶ್ನೆ ಮಾಡಿ ಮುಂದೆ ಯಾವ ಅಂಗವಿಕಲರ ತಂಟೆಗೆ ಬರದ ಹಾಗೆ ಅಂತಹವರನ್ನು ಶಿಕ್ಷಿಸಬೇಕು ಮತ್ತು ಕಂಡಕ್ಟರ್ ಮತ್ತು ಡ್ರೈವರ್ ತಪ್ಪು ಒಪ್ಪಿಕೊಂಡಲು ಅವರನ್ನು ಕ್ಷಮಿಸದೆ ಶಿಕ್ಷೆಗೊಳಪಡಿಸಿರುವ ಬಗ್ಗೆ ರಾಜ್ಯದ ಅಂಗವಿಕಲರಿಗೆ ಧೈರ್ಯ ತುಂಬುವ ಕಾರಣ ಕಾನೂನಾತ್ಮಕ ಹೋರಾಟ ಮಾಡುವುದಕ್ಕೆ ಮುಂದಾಗಬೇಕೆಂದು ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದ ಪಿ. ಯೇಸುನಾಥನ್ ಅವರು ಒಂದು ವರದಿಯ ವಿಡಿಯೋ ಮಾಡಿ ಹಂಚಿಕೊಂಡಿದ್ದಾರೆ. ರಾಜ್ಯದ ಅಂಗವಿಕಲರು ಈ 2 ತಿಂಗಳು ತುಂಬಾ ಹಿಂಸೆ ಅನುಭವಿಸುವ ಸಮಯಗಳು ಬರುತ್ತವೆ. ಅವುಗಳನ್ನು ಹೇಗೆ ಎದುರಿಸಬೇಕು, ತೊಂದರೆ ಕೊಟ್ಟ ಕಂಡಕ್ಟರ್ ಮತ್ತು ಡ್ರೈವರ್ಗಳಿಗೆ ಅಂಗವಿಕಲರ ಕಂಡರೆ ಗೌರವ ಕೊಡುವಂತೆ ಮಾಡಬೇಕೆಂದು ಅರಿವು ಅಥವಾ ಜಾಗೃತಿ ಮೂಡಿಸುವ ಕೆಲಸ ಮಾಡಿ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ.
ದಿನಾಂಕ 25/10/2025ರಂದು ಸಂಬಾಪುರದಿಂದ ನಾನು ಹಳೆ ಬಸ್ ಸ್ಟ್ಯಾಂಡ್ ಗದಗಿಗೆ ಬರೋಕ್ಕೆ 18 ರೂಪಾಯಿ ಟಿಕೆಟ್ ತಗೊಂಡು ಬಸ್ ಹತ್ತಿದಾಗ ಅಲ್ಲಿ ಅಂಗವಿಕಲನಿಗೆ ಬೋರ್ಡಿತ್ತು. ನಾನು ಕೇಳಿದೆ ಕಂಡಕ್ಟರ್ಗೆ, 18 ರೂಪಾಯಿ ಟಿಕೆಟ್ ಕೊಟ್ಟಿದ್ದೀವಿ, ನಾವು ನಿಂತ್ಕೊಂಡು ಹೋಗೋಕ್ಕಲ್ಲ, ಸೀಟ್ ಕೊಡಿಸಿ ನಮ್ದು ಅಂಗವಿಕಲರದ. ಕಂಡಕ್ಟರ್ ಹೇಳಿದ್ರು, ನಿರ್ವಾಹಕರು ಹೇಳಿದ್ರು, ಅದೆಲ್ಲ ಕೊಡ್ಸೋಕೆ ಬರೋದಿಲ್ಲ, ಅಲ್ಲಿಂದ ಬಂದಿದ್ದಾರೆ ಇಲ್ಲಿಂದ ಬಂದಿದ್ದಾರೆ, ಅದು ಆಗೋದಿಲ್ಲ. ಇಲ್ಲ ಸರ್ ನೀವು ಹೇಳಿ ಕೊಡಿಸ್ತಾರೆ, ಇಲ್ಲ ಅದು ಆಗೋದೇ ಇಲ್ಲ ಅಂದ್ಬಿಟ್ರು ಅವರು. ನಾನು ಸಂಬಂಧಪಟ್ಟ ಇಲಾಖೆಗೆಲ್ಲ ಕರೆ ಮಾಡಿದೆ, ಅವ್ರು ಆಯ್ತು ಅದ್ರ ಮೇಲೆ ಕ್ರಮ ತಗೊಳ್ಳೋಣ, ದೂರು ಕೊಡಿ. ನಾನು ಎಲ್ಲರ ಹತ್ರ ದೂರು, ಎಲ್ಲರ ಹತ್ರ ಫೋನಲ್ಲಿ ಎಲ್ಲ ಕರೆಗಳು ಮಾತಾಡಿ ನೇರವಾಗಿ ಸಾರಿಗೆ ಇಲಾಖೆಗೆ ಹೋಗಿ ಭೇಟಿ ಮಾಡಿ ಅವ್ರು ಹೇಳಿದ್ರು, ನಿಮ್ಮ ಜಾಗೃತಿ ಮೂಡಿಸ್ಬೇಕು, ನೀವೇನು ಬೇಕಾದ್ರೂ ಮಾಡಿ ಅಂದರು. ನಾನು ನೇರವಾಗಿ 2 ತಿಂಗಳ ತನಕ ಎಲ್ಲ ದಾಖಲೆಗಳು ತಗೊಂಡು ನೇರವಾಗಿ ಹುಬ್ಳಿಯವ್ರಿಗೆ ಕರೆ ಮಾಡಿದೆ. ಇದು ವಾಯು ಕರ್ನಾಟಕ, ಇದು ವಾಯು ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಗದಗ ಘಟಕ. ನನ್ನೆಲ್ಲ ದೂರು ಕೊಟ್ಟರು, ಯಾರು ಕೂಡ ಫೋನಲ್ಲಿ ಎಲ್ಲ ಕೊಡ್ತಿದ್ದೆ, ಯಾರು ಕೂಡ ಇದರಲ್ಲ. ನೇರವಾಗಿ ನಾನು ಇವತ್ತು ನಿನ್ನೆ ಹಾಸನಲ್ಲಿ ಟಿಕೆಟ್ ತಗೊಂಡೆ ನಾನು 365 ಕಿಲೋಮೀಟ್ರು ತಗೊಂಡು ಟಿಕೆಟ್ ತಗೊಂಡು ಎಷ್ಟು 409 ಕಿಲೋಮೀಟ್ರ್ 35 ರೂಪಾಯಿ ಟಿಕೆಟ್ ಹಾಸನಲ್ಲಿ ತಗೊಂಡೆ. ಅಲ್ಲಿಂದ ನಾನು ಅರಸೀಕೆರೆಗೆ ಬಂದು ಅರಸೀಕೆರೆಯಿಂದ ಹೊಸಪೇಟೆ ಟ್ರೈನ್ ಹತ್ತಿ, ಯಾಕಂದರೆ ಟ್ರೈನ್ಗಳು ಸಿಗ್ಬೇಕಲ್ವ, ಸರಿಯಾಗಿ ಸಮಯಕ್ಕೆ ಸಿಗ್ಬೇಕಲ್ವ. ಹೊಸಪೇಟೆಗೆ ಬಂದು ಸಿಂಧನೂರು ಗಾಡಿಗೆ, ಸಿಂಧನೂರು ಗಾಡಿಯಲ್ಲಿ ಇಳಿದ್ಬಿಟ್ಟು ಅಲ್ಲಿ ಫ್ರೆಶ್ ಅಪ್ ಆಗಿ ಮತ್ತು ಅಲ್ಲಿಂದ ಅಮರಾವತಿ ಎಕ್ಸ್ಪ್ರೆಸ್ ಹತ್ಬಿಟ್ಟು ನೇರವಾಗಿ ಗದಗ ಬಂದು ನಾನು ದೂರು ದಾಖಲೆ ಮಾಡಿದೆ. ನೇರವಾಗಿ ಠಾಣಾ ಅಧಿಕಾರಿಗಳು ಗದಗ ಗ್ರಾಮೀಣ ಪೊಲೀಸ್ ಠಾಣೆಗೆ ದೂರು ಕೊಟ್ಟೆ ನಾನು. ದೂರು ಕೊಟ್ಟಾಗ ಇದು ಆಗಿ ಬರೋದಿಲ್ಲ, ನಿಮಗೆ ಗೊತ್ತಿದೆ ಕಾನೂನಿನ ವ್ಯವಸ್ಥೆ ಯಾರಿಗೂ ಅಷ್ಟು ಗೊತ್ತಿರೋದಿಲ್ಲ. ನಾನು ನೇರವಾಗಿ ರೈಟಿಂಗಲ್ಲಿ ಬರವಣಿಗೆಯಲ್ಲಿ ಕೊಟ್ಟೆ. ನಿರ್ವಾಹಕರು ಮತ್ತು ಡ್ರೈವರ್ನ ಕರೆಸಿದ್ರು. ಅವರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಮುಂದೆನೇ, ಯಾಕಂದರೆ ಇಲ್ಲಿರುವ ಇನ್ಸ್ಪೆಕ್ಟರ್ಗಳಿಗೆ ಏನೋ ನನಗೆ ಗೊತ್ತಿಲ್ಲ, ಕಾನೂನಿನ ಅರಿವಿದೆಯಲ್ಲೋ ಗೊತ್ತಿಲ್ಲ. ಆಮೇಲೆ ನಾನು ಎಲ್ಲ ವಿವರಣೆ ಕೊಟ್ಟೆ, ನಾನು ಈ ರೀತಿ ಎಲ್ಲ ಮಾಡಬಾರ್ದು, ನಾನು ಟಿಕೆಟ್ ತೊಗೊಂಡಿದ್ದೀನಿ, ನಾನು ಆಧಾರ್ ಕಾರ್ಡಲ್ಲಿ ಫ್ರೀ ಬರೋದಿಲ್ಲ, ಇವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಲೆಟ್ರ್ ಕೊಟ್ಟಿದ್ದೆ ನಾನು. ಇಲ್ಲಾಂದ್ರೆ ಒಂದು ಕ್ರಮ ತಗೊಂಡು ನನಗೆ ಹಿಂಬರ ಕೊಡಿ ಅಂತ ಹೇಳಿದೆ. ಅವ್ರು ಆಯಿತು ಅಂತ ಎಲ್ಲ ಇದೆಲ್ಲ ಓದಿದ್ರು. ಓದ್ಬಿಟ್ಟು ಅವ್ರ ಜಾಗೃತಿ ಮೂಡಿಸ್ತೀನಿ ಅಂತ ಅವ್ರಿಗೆಲ್ಲ ಸ್ವಲ್ಪ ಕ್ಲಾಸ್ ಕೊಟ್ಟರು. ಅವರು ಕೊಟ್ಬಿಟ್ಟು ಆಯಿತು ಹೋಗಿ. ಇಲ್ಲ ಸರ್ ಆಗೋದಿಲ್ಲ, ನಾನು ಇಷ್ಟು ಖರ್ಚು ಮಾಡ್ಕೊಂಡು ಇಷ್ಟು ಸಮಯ ವ್ಯರ್ಥ ಮಾಡ್ಕೊಂಡು ಬಂದಿದ್ದೀನಿ, ನನಗೆ ಹಿಂಬರ ಬೇಕು ಅಂತ. ಆಮೇಲೆ ಅವರು ಹಿಂಬರ ಕೊಟ್ಟರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನನ್ನ ಹಕ್ಕು, ನಾನು ಹಣ ಕೊಟ್ಟು ಬಸ್ಸಲ್ಲಿ ನಿಂತ್ಕೊಂಡು ಬರೋ ಪರಿಸ್ಥಿತಿ ಹೆಂಗಾಗ್ತದೆ, ಇದ್ರ ಬಗ್ಗೆ ಜಾಗೃತಿ ಮೂಡಬೇಕು. ನೀವು ಇಲ್ಲಿರುವ ಜನಗಳಿಗೆ ತಿಳುವಳಿಕೆ ಇಲ್ಲ, ನಾನು ಹೇಳ್ದೆ ಊಟ ಮಾಡ್ತಾರೆ ಸರ್, ಜೋಳದ ರೊಟ್ಟಿನೂ ತಿಂತಾರೆ, ಅರಿವು ಇದೆ ಅವ್ರಿಗೆಲ್ಲರಿಗೂ. ನಿರ್ವಾಹಕರು ನಮ್ಮ ಜಾಗ ಕೊಡಿಸ್ಬೇಕು ಅಂತ ಈಗ ಬರ್ಕೊಟ್ಟಿದ್ದಾರೆ. ಈಗ ಇದ್ರ ಮೇಲೆ ಮುಂದಿನ ಕ್ರಮಕ್ಕಾಗಿ ನಾನು ಹುಬ್ಳಿಯವ್ರಿಗೆ ಕರೆ ಮಾಡಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ ಅಂದರೆ, ಇಲ್ಲಿರೋರೆಲ್ಲರೂ ಕಾನೂನಿನ ಅರಿವು ಗೊತ್ತಾಗ್ಬೇಕಾದ್ರೆ ಪ್ರತಿಯೊಬ್ಬರು ಅಷ್ಟೇ ಇಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೆ ಅರಿವಿರಬೇಕು ವಿಕಲಚೇತನರ ಬಗ್ಗೆ. ಇಲ್ಲ, ಅರಿವಿಲ್ಲ. MRWಗೆ ಅರಿವಿರಬೇಕು, ಯಾರು ಅರಿವಿಲ್ಲ ಅವ್ರಿಗೆ. ಆದರೆ ನಾನು ಅಷ್ಟು ಖರ್ಚು ಮಾಡಿ ಇಲ್ಲಿ ಬಂದು ಒಂದು ಹೋರಾಟ ಮಾಡಿದ್ರೆ ಒಂದು ಏನಾದರೂ ಇರಬೇಕಲ್ವ? ಅದರಿಂದ ನಾನು ಹೋರಾಟ ಮಾಡಿ ಒಂದು ಹಿಂಬರ ತಗೊಂಡಿದ್ದೀನಿ. ಈಗ ಕಂಡಕ್ಟರ್ಗಳು ನೀವು ನೀನು ಸವಾಸನೆ ಬೇಡ ಅಂತಾರೆ ಅವರು. ನಾನು ಹೇಳ್ದೆ ಅಲ್ಲಿ ಜೋರು ಮಾಡಿದ್ರೆ ನಾನು ಏನು ಬೇಕು? ನಾನು ಹೇಳ್ದೆ ಏನು ಮಾಡೋಕ್ಕಾಗೋದಿಲ್ಲ, ನಿಮ್ಮದು 4 ಸಂಸ್ಥೆ, ಈ ರೂಲ್ಸು ನನಗೂ ಗೊತ್ತಿದೆ. ಬೆಂಗಳೂರಿಂದ ಬಂದು ನಾನು ಇಲ್ಲಿಗೆ ನಾನು ಆಧಾರ್ ಕಾರ್ಡಲ್ಲಿ ಫ್ರೀ ಕರ್ಕೊಂಡೋಗಪ್ಪ ನಿನ್ನ ಬಸ್ಸಲ್ಲಿ, ನೀನು ನಿಂತ್ಕೊಂಡೆ ಹೋಗು. ಈಗ ಹಣ ಕೊಟ್ಟು ಹೋಗೋರು ನಿಂತ್ಕೊಂಡು ಹೋಗ್ಬೇಕಾ? ಅದು ವಿಕಲಚೇತನರು. ಹೌದಲ್ಲ ಸ್ನೇಹಿತರು, ಹಣ ಕೊಟ್ಟು ನಾವು ನಿಂತ್ಕೊಂಡು ಹೋಗ್ಬೇಕಾ? ಮಹಿಳೆಯರು ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಫ್ರೀ ಕುತ್ಕೊಂಡು ಹೋಗ್ಬೇಕಾ? ಇದ್ಯಾವ ರೂಲ್ಸು? ಅದೆಲ್ಲ ನನ್ಗೆ ಗೊತ್ತಿಲ್ಲ ರೀ. ವಿಕಲಚೇತನರು ಬಂದರೆ UDID card ತೋರಿಸ್ರೆ ಎಲ್ಲನೂ ಎದ್ದೊಳಿಸ್ಬೇಕು, ಇಲ್ಲಾಂದ್ರೆ ನೇರವಾಗಿ ಸ್ಟೇಷನ್ ಕರ್ಕೊಂಡು ನಿಲ್ಲಿಸ್ಬೇಕು. ನೀವು ಯಾಕೆ ಹಿಂಗೆ ಅಂತೀರ ಅಂತ ನಾನು ಸರಿಯಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆ ನಾನು ಮಾತಾಡಿದೆ. ಕಾನೂನು FIR ಹಾಕಿ ಅಂತಲೇ ಹೇಳಿದ್ದೆ ನಾನು. ಅದು FIR ಹಾಕೋಕೆ ಬರೋದಿಲ್ಲ. ಯಾಕಂದರೆ ಯಾಕೆ ಹಾಕೋಕೆ ಬರೋದಿಲ್ಲ, ಅವ್ರು ಫ್ರೀ ಹೋಗ್ತಾರೆ, ನಾವು ಫ್ರೀ ಹೋಗೋದಿಲ್ಲ. ವಿಕಲಚೇತನವರು ಅವರು ಪೊಲೀಸ್ ಅವರು ಎಲ್ಲರೂ ಫ್ರೀ ಹೋಗ್ತಾರೆ, ಅವ್ರನ್ನ ಬಿಟ್ಕೊಡೋದಿಲ್ಲ ಅವರು. ನೀವೆಲ್ಲೇ ಹೋಗಿ ನಿರ್ವಾಹಕರು ಬಸ್ಸವ್ರನ್ನ ಮಾತ್ರ ಪೊಲೀಸ್ ಠಾಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ, ಇಡೀ ನಮ್ಮ ಇಂಡಿಯಾದಲ್ಲಿ ಬೇಕಾದ್ರೆ ನೀವು ತಗೊಂಡ್ರೆ ಪೊಲೀಸವ್ರನ್ನ ಮಾತ್ರ, ಪೊಲೀಸವ್ರು ಮಾತ್ರ ನಿರ್ವಾಹಕರು ಮತ್ತು ಚಾಲಕರನ್ನ ಈ ಸಂಸ್ಥೆನ ಬಿಟ್ಕೊಡಲ್ಲ. ಅವ್ರು ಫ್ರೀ ಹೋಗ್ತಾರಲ್ಲ, ನಾವು ಫ್ರೀ ಹೋಗೋದಿಲ್ಲ ಅಲ್ಲ. ನಮಗೂ ಅವ್ರಿಗೂ ವ್ಯತ್ಯಾಸ ಅದು. ನಾನು ಫ್ರೀ ಹೋಗೋದೇ ಇಲ್ಲ, ದುಡ್ಡು ಕೊಟ್ಟು ಹೋಗ್ತೀನಿ. ಅವ್ರು ಫ್ರೀ ಹೋಗ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು. ಅವರ ವಿರುದ್ಧವಾಗಿ ನಿಂತ್ಕೊಳ್ಳೋಕೆ ಆಗೋದಿಲ್ಲ. ಇದು ಫಸ್ಟ್ ಕಂಪ್ಲೇಂಟ್. ಇನ್ನೊಂದು ಯಾವಾಗಾದ್ರೂ ಬರ್ತೀನಿ, ಇಲ್ಲೇ ಇರ್ತೀನಿ ಕೊಪ್ಪಳದಲ್ಲಿ. ಈಗ ಇನ್ನೊಂದು ಕಂಪ್ಲೇಂಟ್ ಇದೆ ನನ್ನ ಹತ್ರ, ಅದನ್ನು ತಗೊಂಡು ಬರ್ತೀನಿ, ಇವ್ರಿಗೆ ಹಾಕ್ತೀನಿ. ನೋಡ್ರಿ, ಇಷ್ಟಿಷ್ಟು ಕಂಪ್ಲೇಂಟ್ಗಳು ಬರ್ತದೆ, ನೀನು ಬರ್ತೀನಿ. ನಾನು ಹೇಳಿದ್ದೀನಿ ಸರ್, ಪೊಲೀಸ್ಗೂ ನಿಮಗೂ ನಮಗೂ ಸಂಬಂಧ ಜಾಸ್ತಿ ಬೆಳೀತದೆ, ಇನ್ಮೇಲೆ ನಿಮಗೆ ದೂರುಗಳು ನಾನೇ ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ. ವಿಕಲಚೇತನರಿಗೆ ಅರಿವು ಮೂಡಿಸಿ ಅಂತ ಹೇಳಿದ್ದೀನಿ. ಇದ್ರ ಬಗ್ಗೆ ಸ್ನೇಹಿತರೆ, ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಬರ್ತದೆ. ಪ್ರತಿಯೊಬ್ಬರು ಅಷ್ಟೇ ಪ್ರಶ್ನೆ ಮಾಡೋಣ ಸಂವಿಧಾನಾತ್ಮಕವಾಗಿ. ಧನ್ಯವಾದ. ಶುಭ.